ಯಾಕೆ ಮಗ, ಯಾಕೊಂಥರ ಸಪ್ಕಿದೆಯಲ್ಲ, ಯಾಕವ್ವ, ಏನಾಯ್ತು? ಅಮ್ಮ, ಏನಂತ ಹೇಳನಮ್ಮ, ನನಗೆ ಯಾಕೋ ಕಣೆ ಒಂಥರ ಕೆಟ್ಟ ಕೆಟ್ಟ ಕನಸು, ಏನೇನೋ ಕನಸು ಬೀಳ್ತವೆ ಕಣಮ್ಮ. ಏನು ಕನ್ಸ್ಕಂಡೆ ಮಗ, ಏನು ಕನ್ಸು ಬೀಳ್ತು? ಆ ಅದೇ ಅವನು ನನ್ನ ಕಾಲು ಕತ್ತರಿಸಾಕ್ನಿಲ್ವಾ, ಅದೇ ನಾನು ಕರ್ಕೊ ಹೊಂಟೋಗಿದ್ನಲ್ಲ, ಅವ್ನು ಸತ್ತೋದ್ನಂತೆ ಕಣಮ್ಮ. ಯಾಕೆ, ಏನಾಗಿತ್ತಂತೆ? ಯಾರಂಗಂದೋರು ನಿನಗೆ? ಅದೇ ಸತ್ತೋಗಿ ಸುಮಾರು ದಿವಸ ಆಗಿದಂತೆ ಕಣಮ್ಮ. ನನಗೆ ಈಗ ನೆನ್ನೆ ದಿವಸ ಗೊತ್ತಾಯ್ತು. ಅದೇ ಯಾರೋ ಕಣೆ ಅವ್ರ ಊರವರು, ಅದೇ ಮನೆ ಪಕ್ಕದಲ್ಲಿ ಅವ ಅಮ್ಮ ಒಂಥರ ಇತ್ತು, ತಲೆ ಕೂದಲು ಉತ್ತೋದಂಗೆ ಆಗಿತ್ತಿಲ್ವಮ್ಮ. ಅವ ಅಮ್ಮ ನೆನ್ನೆ ದಿವಸ ಇಲ್ಲಿ ಬೀದಿಲಿ ಹೋಯ್ತಿತ್ತು ಯಾವುದೋ, ಅದೇ ಇವ್ರ ಮನೆಗೆ ಸಣ್ಣ ಸಣ್ಣ ಅವ್ರ ಮನೇಲಿ ಇವ ನೆನ್ನೆ ದಿವಸ ಹೂ ಮಾಡ್ಸೋ ಶಾಸ್ತ್ರ ಇತ್ತಲ್ಲ, ಅಲ್ಲಿಗೆ ಬಂದಿದ್ರೇನೋ ಅವ್ರ ಕಡೆ ನಂಟ್ರಂತೆ. ನಾನು ನೋಡ್ಬಿಟ್ಟು, ನೀನು ಇವನ ಜೊತೆ ಬಂದಿದ್ದೋಳಲ್ವವ ಸುಬ್ರಾಯನ ಜೊತೆ ಅಂತ ಅಂದ್ಲು. ನಾನು ಸುಮ್ಮನೆ ಗೊತ್ತಿಲ್ಲದೊಳಗೆ ಯಾರು ಏನು ಅಂತ ಅಂದೆ. ಅದಕ್ಕೆ ಹಂಗಂದಿಯವ, ಅವ್ನು ಸತ್ತೋದ್ನಲ್ಲ ಗೊತ್ತಿಲ್ವಾ ನಿನಗೆ ಅಂತ ಆಗಂಗಂದಿದ್ದು. ಅದೇ ನೆಪ್ಪಲ್ಲಿ ಮನೆ ಕಬಿಟ್ನ ಒಂಥರ ಭಯ ಆಯ್ತಾಯ್ತು ಕಣಮ್ಮ. ಅದಲ್ದನೆ ಅವತ್ತಿಂದನೂ ಏನೇನೋ ಕೆಟ್ಟ ಕೆಟ್ಟ ಕನಸು, ಬರೀ ಅವನವೇ ಕನಸು. ನಾನು ಇದು ಯಾಕೆ ಹಿಂಗೆ ಕನ್ಸು ಬಿದ್ದವು ಅವನವು ಅಂತಿದೆ. ಅವ್ನು ಸತ್ತೋಗಿರೋ ವಿಷಯ ನನಗೆ ಗೊತ್ತೇ ಇಲ್ಲ. ಇದ್ಯಾಕೆ ಹಿಂಗೆ ಕನ್ಸು ಬಿದ್ದದು ಅಂತಿದೆ ಕಣಮ್ಮ. ನೆನ್ನೆಯಿಂದ ಅಲ್ಲ, ಆಲೆ ಸುಮಾರು ದಿವಸದಿಂದನೂ ನನ್ನ ಕಾಲು ಕತ್ತರಿಸ್ಬಿಟ್ಟು ನನ್ನ ಭವಿಷ್ಯ ಹಾಳು ಮಾಡ್ದಲ್ಲ, ನಿನ್ನಂತ ನಾನು ಸುಮ್ಮನೆ ಬಿಡೋಕಿಲ್ಲ, ನಿನ್ನ ಭವಿಷ್ಯನೂ ಹಾಳು ಮಾಡ್ತೀನಿ ನಾನು, ನಿನ್ನ ನೆಮ್ಮದಿಗಿರಕ್ಕೆ ನಾನು ಬಿಡೋಕಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಹೊಸಿ ಕನ್ಸಲ್ಲಮ್ಮ. ಅದಕ್ಕೆ ನಾನು ಇದ್ಯಾಕೆ ಹಿಂಗೆ ಕನ್ಸು ಬಿದ್ದದು ನನಗೆ ಅಂದ್ಕೊಂಡು ನಾನು ಯಾರಿಗೂ ಹೇಳ್ಕೊಂಡೇ ಸುಮ್ಮನಿದ್ದೆ ಅಮ್ಮ. ನಾನು ನಿನ್ನ ಕುಟು ಹೇಳಲಿಲ್ಲ, ನಿನ್ನ ಗಾಬರಿ ಐತಿ ಅಂದ್ಬಿಟ್ಟು. ಆದ್ರೆ ನೆನ್ನೆ ದಿವಸ ಸತ್ತೋಗಿರೋ ವಿಷಯ ಗೊತ್ತಾಯ್ತು ಕಣಮ್ಮ. ಕನ್ಸಲ್ಲೆಲ್ಲ ಆ ಥರ ಬಂದ್ಬಿಟ್ಟು ಅವ್ನು ಸತ್ತೋಗ ಆಲೇ ಹೆಚ್ಚು ಕಮ್ಮಿ ಸುಮಾರು ತಿಂಗಳಾಯ್ತಂತೆ ಕಣಮ್ಮ. ಅಯ್ಯೋ ತಾಯಮ್ಮ, ಕನ್ಸ್ಕೊಳ್ಗೆಲ್ಲ ಎದುರ್ಕೊಂಡು ಕೂತ್ಕೊಂಡ್ರ ಅದದ? ಅಯ್ಯ ಮಾಡು ಬಂಗ್ವ, ಕನ್ಸ್ಗೆಲ್ಲ ಎದುರ್ಕೊಂಡರವ್ವ. ಏ ಸುಮ್ಮನಿರು, ಕನ್ಸ್ಗೆಲ್ಲ ಎದುರ್ಕೋಬೇಡ್ದು. ಕನ್ಸು ಕನ್ಸು, ಅದಕ್ಕೆ ಯಾಕೆ ಎದುರ್ಕೊಂಡಿಯೇ ನೀನು? ಯಾಕೋ ಕಣಮ್ಮ ನನಗೆ ಮನ್ಸಿಗೆ ಸಮಾಧಾನನೇ ಇಲ್ಲ. ನೆನ್ನೆಯಿಂದಂತೂ ಕೇಳಿದ್ಮೇಲಂತೂ ನನಗೆ ಬೆಳಗಾನ ನಿದ್ದೆ ಬರ್ನಿಲ್ಲ. ಅವ್ರು ಬರೀ ರಾತ್ರಿ ಕೆಲಸದಿಂದ ಬಂದಿಲ್ವಾ, ಅಲ್ಲೇ ಉಳ್ಕೊಬಿಟ್ಟವ್ರಲ್ಲ, ನನಗೆ ಒಂಥರ ಹೊಸಿ ಗಾಬರಿ ಆಗ್ಲಿಲ್ಲ. ಅಯ್ಯಕ್ಕಳ್ನ ಮನ್ಗುಸ್ಕೊ, ನಿನ್ನ ಹೊತ್ತಿಲೆ ಮನ್ಗುಸ್ಕೊ, ನಿನ್ ಗಂಡ ಬರೋ ಗಂಟ ಎದುರ್ಕೋಬೇಡ. ಇಲ್ಲಾಂದ್ರೆ ಇಲ್ಲೇ ಚಾಪೆ ಹಾಸ್ಕೊಂಡು ಮನೆ ಕಳದ ಬಿಡು, ಆಯ್ತಾ? ಹ್ಞೂ ಸರಿ ಕಣಮ್ಮ, ಹಂಗೆ ಮಾಡೋಕ್ಕಾಯ್ತದೆ. ಅಲ್ಲ ಕಣಮ್ಮ, ನಾನೇನೋ ಋಣ ತಿನ್ಕೊಂಡು ಒತ್ಕೊ ಬಂದಿದ್ದಾನಮ್ಮ. ಅವಳೆ ಅವಳು ಮನೆ ಆಸ್ತಿ ಬದುಕು ಅಂತ ಬದುಕೊ ಹೋದ್ಲು. ಅವಳು ಕೊಡ್ಲೇಳು ಕಾಟ್ವ, ಅವಳು ಕೊಡ್ಲೇಳು ಬರ್ಬಾರ್ದು ಬರ್ಲೇಳು ಅವಳಿಗೆ. ನನಗೆ ಯಾಕಮ್ಮ ಕೊಟ್ಟಿದ್ದ? ನಾನು ಏನು ಋಣ ತಿನ್ಕೊ ಬಂದಿದ್ದಾನ? ನಾನು ಏನು ಮಾಡಬಾರ್ದು ಮಾಡಿದಾನಮ್ಮ? ಅವಳು ಯಾರೋ ಅವಳು ಇರ್ತಿ ಅನ್ಕೊ ಬಂದಿದ್ದಾಳಂತೆ ಕಣಮ್ಮ ಬೆಂಗಳೂರಿಂದನೂ. ಅದನ್ನೂ ಹೇಳಿದ್ಲು ಅಮ್ಮ.
ಅವನಿದ್ದಾಗಲೇ ಬಂದ್ಲಂತೆ. ಆಲೆ ಒಂದು ಮಗನೂ ಇದ್ದದಂತೆ, ಮದುವೆ ಆಗಿದ್ದಂತೆ ಆಲೆಯ 2.5 ವರ್ಷದಿಂದ ಅಲ್ಲೆಯ ಮದುವೆ ಆಗಿ ಅವಳು ಈಗ ಬಂದಿದ್ಲಂತೆ ಒಟ್ಟಿಗೆ ಸಾಯ ಮುಂದರ್ದಲ್ಲಿ. ಆಮೇಲಿಂದ ಇನ್ನೇನೋ ಕಣೆ, ಇನ್ನೂ ಒಂದು ಕಾಲು ಹೊಂಟೋಗಿತ್ತಂತೆ ಅವನಿಗೆ. ತಿರ್ಗಾ ಆಕ್ಸಿಡೆಂಟ್ ಆಗಿ ಎರಡು ಕಾಲು ಇಲ್ದಂಗಾಗಿ ಬೇಜಾರಾಗಿ ಕಾವಲಿಗೆ ಬಿದ್ದು ಸತ್ತೋದ್ನಂತೆ ಕಣಮ್ಮ. ನೆನ್ನೆ ದಿವಸ ಅಮ್ಮ ಹೇಳ್ತಾ ಇದ್ರು ನನಗೆ, ಮೈರಮ್ಮ ಎಲ್ಲ ನೆಟ್ಕಾಗವು ಹೆದ್ರಿಕೆನೇ ಆಗೋಯ್ತು ಕಣಮ್ಮ ನನಗೆ. ನಾನು ಸುಮಾರು ದಿವಸದಿಂದನೂ ಕನಸು, ನನಗೆ ಭವಿಷ್ಯ ಹಾಳು ಮಾಡ್ದಲ್ಲ ನೀನು, ನನ್ನ ಭವಿಷ್ಯ ಹಾಳು ಮಾಡ್ದಲ್ಲ ನೀನು, ನೀನು ಸುಮ್ಮನೆ ಬಿಡೋಕ್ಕಿಲ್ಲ, ನನ್ನ ಜೀವನ ಹೆಂಗೆ ಹಾಳಾಯ್ತು, ನಿನ್ನ ಜೀವನ ಹಂಗೆ ಹಾಳಾಗಂಟ ನಾನು ಬಿಡೋಕ್ಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ನಂಗೆ ನಿಜಕ್ಕೂ ಹೊಸಿ ಹೆದ್ರಿಕೆ ಹಾಕಿಲ್ಲ ಕಣಮ್ಮ ನನಗೆ. ಯಾಕೆ ಹಿಂಗೆ ಕನ್ಸು ಬೀಳ್ತಿತ್ತು, ಇವನು ಸತ್ತೋಗಿ ಅಷ್ಟು ದಿವಸ ಆಗದೆ ಈಗ ನನಗೆ ಗೊತ್ತಾಗಿರೋದು ಆ ತಾವಿಂದನೂ ಕನ್ಸು ಬೀಳ್ತದಲ್ಲ ಅಂದ್ಬಿಟ್ಟು ನೆನ್ಸ್ಕೊಂಡು ನೆನ್ಸ್ಕೊಂಡು ಹೆದ್ರಿಕೆ ಆಯ್ತಿತ್ತು ಕಣಮ್ಮ ನನಗೆ. ಅಯ್ಯೋ ಮಗ, ಮಾಡು ಬಂಗ್ವ, ಸತ್ತರ್ತಿ ಕೈ ಎತ್ಲೋ ಎತ್ಲೋ ಮೂಲೆಯೋ ಅದೇನು ಅಂತಿದ್ರಂತಂಗಾಯ್ತು ಕತೆ. ಅದಕ್ಕೆಲ್ಲ ಎದ್ರುಕೊಂಡು ಕೂತ್ಕೊಂಡ್ರೆ ಅದದವ್ವ. ಮಾಡು ಬಂಗ್ವ, ಎದ್ರುಕೊಳ್ಳೋದು ಗಿದ್ರುಕೊಳ್ಳೋದು ಯಾಕೆ ನಿನಗೆ? ಯಾಕೆ ಎದ್ರುಕೊಂಡಿಯೇ ನೀನು? ಯಾಕೆ ತಾಯಿ ಎದ್ರುಕೊಂಡಿಯೇ ನೀನು? ಎದ್ರುಕೊಳ್ಳೋದು ಬೇಡ, ಎಂಥದ್ದು ಬೇಡ, ಸುಮ್ಮನಿರು ನೀನು. ಏನು ಹಾಕಿಲ್ಲ, ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನಿರು ನೀನು. ಏನು ನೀನೇನು ಅಂತವು ಏನು ಒತ್ಕ ಬರಬಾರ್ದು, ಒತ್ಕ ಬಂದಿಲ್ಲ. ಅವ್ನು ಕಲಿಬಾರ್ದು ದುರ್ಬುದ್ಧಿ ಕಲ್ತ್ಕೊಂಡು ಅವನು ಅವನ ಸಾವ ಅವನೇ ತಂದ್ಕೊಂಡ. ಅವನು ಮದುವೆ ಆಗಿರೋನೇ ಹಾಕ್ಬೇಕಾಗಿತ್ತು, ಎರಡು ಮಕ್ಳಿರೋ ತಾಯಿ ತಗ ಬರ್ಬೇಕಾಗಿತ್ತು ಅವನು. ಅವನು ಎತ್ತಿಗೆ ಬೆಂಕಿ ಇಕ್ಕ ಅವನ. ನೋಡಮ್ಮ, ಮಾಡೋದೆಲ್ಲ ಅವನು ಮಾಡ್ಬಿಟ್ಟು ಈಗ ನನ್ನ ಯಾಕಮ್ಮ ಇವನು ಕನ್ಸಲ್ಲಿ ಬಂದು ನನಗೆ ಹಿಂಗೆ ಕಾಡೋನು ಇವನು? ಯಾಕಮ್ಮ ಕಾಡ್ಬೇಕು ಇವನು? ಅಯ್ಯೋ, ಅವ್ನು ಬಂದ ಅಂತ ನೀನು ಯಾಕೆ ಎದ್ರುಕೊಂಡಿಯೇ? ಸುಮ್ಮನಿರು. ಐನೂರು ತಕ್ಕ ಹೋಗ್ತಾ ಆಯ್ತಾ ಗೀತ ತಂದ್ಕೊಟ್ಟನು ಕಟ್ಕೊಳ್ಳಿವಂತೆ. ಗಾಬರಿ ಆಗಬೇಡವ್ವ, ಯತ್ನೆ ಮಾಡಬೇಡ. ಸತ್ತೋಗಿರೋ ಈ ಸಯ್ಯ ಗೊತ್ತಾಗದಲ್ಲ, ಅತ್ಕಂಗೆ ಸುಮ್ಮನಿರು. ಯಾಕನಮ್ಮ ಗೊತ್ತಾಗಿರೋದು ನೆನ್ನೆ, ಅವತ್ತಿಂದ ನನ್ಗಂಗೆ ಆಯ್ತದಲ್ಲಮ್ಮ, ಯಾಕಮ್ಮ ಹಂಗೆ ಆಯ್ತಿರೋದು? ಸುಮಾರು ದಿವಸ ಆಯಿತು ಕಣಮ್ಮ ಅದು. ಸುಮಾರು ದಿವಸದಿಂದನೂ ಬರೀ ಅದೇ ಥರ ಕೆಟ್ಟ ಕೆಟ್ಟ ಕನಸೇ ಬೀಳ್ತಾ ಕುಂತದೆ ಕಣಮ್ಮ ನನಗೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತೈತೆ ಇಲ್ಲ. ಅಯ್ಯೋ ಅವ್ವ, ಸುಮ್ಮನಿರು, ಗಾಬರಿ ಆಗಬೇಡ ನೀನು. ಅಷ್ಟಕ್ಕೆಲ್ಲ ಗಾಬರಿ ಆದ್ರೆ ಆದದ, ನೀನು ಗಾಬರಿ ಮಾಡ್ಕೋಬೇಡ, ಸುಮ್ಮನಿರು, ಏನು ಹಾಕಿಲ್ಲ. 500 ತಕ ಹೋಗ್ಬಿಟ್ಟು ಬರ್ತೀನಿ ನಾನು, ಆಯಿತಾ? ಶಾಸ್ತ್ರ ಕೇಳ್ಕೊಂಡು ನಾನು ಬರ್ತೀನಿ. ಹಿಂಗೆ ಕನ್ಸು ಬತ್ತಾ ಇರೋದಂತೆ ಕಣಪ್ಪ ಅಂದ್ಬಿಟ್ಟು ಕೇಳ್ಕೊಂಡು ಬರ್ತೀನಿ. ಹಂಗೆ ಒಂದು ತಾಯ್ತ ಗೀತ ತಕೊಂಡು ಧೈರ್ಯವಾಗಿರಬೇಕು. ಹಂಗೆ ಎದ್ರುಕೊಂಡು ಕೂತ್ಕೊಂಡ್ರೆ ಆದದ ಮಗ? ಎದ್ರುಕಬೇಡ್ದು ಕಣವ್ವ, ಹಂಗೆಲ್ಲವ ಎದ್ರುಕಬೇಡ್ದು. ಏನಿದ್ರು ಎದುರಿಸ್ಬೇಕು ಹೊರ್ತು ಎದ್ರುಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ. ಎದ್ರುಕಬೇಡ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಆಗ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತದೆ, ಸುಮ್ಮನಿರು ನೀನು. ಅಯ್ಯೋ, ಏನಿನೇನೋ ಅಂತವು ಆಸ್ತಿ ಬದುಕು ಹೊಡ್ಕ ಬಂದಿಲ್ಲ. ನಾನು ಹೋಗ್ಬಿಟ್ಟು ಬರ್ತೀನಿ, 500 ತಕ್ಕ ಹೋಗಿ ಶಾಸ್ತ್ರ ಕೇಳ್ಕೊಂಡು ಹೋಗು. ಐಕ್ಳಿಗೆ ಏನಾರು ಒಟ್ಟಕ್ಕೆ ಮಾಡ್ಕೊಡೋಗು, ಬರ್ತೀನಿ ನಾನು. ಮಂಗಳವಾರ ಆಗದೆ ಹೋಗಿ ಶಾಸ್ತ್ರ ಕೇಳ್ಕೊ ಬರ್ತೀನಿ. ನೋಡೋದ 500 ಏನಂದರು, ಏನಾರೆ ಒಂದು ಪರಿಹಾರ ಹೇಳ್ತಾರೆ ಅವ್ವ. ಮೊದ್ಲದೇನಾಗಿದ್ದದು ನಿನ್ನ ಕಳವಳವೋ ಏನು ಎಂತು ಅಂತ ನಾನು ಕೇಳ್ಕೊ ಬರ್ತೀನಿ.
ಸುಮ್ಮನಿರು ಅಮ್ಮ. ಹ್ಞೂ, ನಾನು ಬರ್ತೀನಿ ಕಣಮ್ಮ, ಅವ್ರು ಇಲ್ವಲ್ಲ ಹಂಗುವೆ. ಹ್ಞೂ, ನಾನು ಬರ್ತೀನಿ. ಬೇಡ ಬೇಡ, ಇಕ್ಲವೆ ಮನೇಲಿ ಮನೇಲಿ ಇರು ನೀನು, ಆಯ್ತಾ? ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ ನೀನು, ಸುಮ್ಮನಿರು. ನಾನು ಹೋಗ್ಬಿಟ್ಟು ಅದೇನು ಶಾಸ್ತ್ರ ಕೇಳ್ಕೊ ಬರ್ತೀನಿ. ಐನೋರು ಏನು ಹೇಳೋರು ಫಸ್ಟು ಅವ್ರು ಹೇಳಿದ್ ಕೇಳುಮ, ಆಮೇಲೆ ಮುಂದ್ಲುದು, ಸರಿಯಾ? ಸರಿಯಮ್ಮ, ಆಯಿತು. ಹೋಗ್ಬಿಟ್ಟು ಬರೋಗು ಮತ್ತೆ. ಹೋಗವ್ವ, ಹೋಗಿ ಒಂಚೂರು ಕಾಪಿ ಮಡಿ ಕೊಡಿಲಿ, ಒಂಚೂರು ಕುಡ್ದ್ಬಿಟ್ಟು ಹೋಯ್ತೀನಿ. ಹ್ಞೂ ಸರಿಯಮ್ಮ, ಆಯಿತು. ಹ್ಞೂ, ಮಡಿ ಕೊಟ್ಟನು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ, ಇವೆಣ್ಣೊಂದು ಏನು ತಪ್ಪಿದದು ನಿಮ್ಮ ಕಂಡಂಗೆಯ? ನಮ್ಮ ಶಾಂತ ಏನು? ಹೌದು, ನನ್ನ ಮೊಮ್ಮಗನ್ ಮೋಸ ಮಾಡಿಬಿಟ್ಟು ಹೋದ್ಲು, ಎರಡು ಮಕ್ಕಳು ಬಿಟ್ಬಿಟ್ಟು. ಆ ನನ್ನ ಮಗ ಕರ್ಕೊಂಡು ಹೋದ್ ನನ್ನ ಮಗ ಇರ್ಸ್ಕೊಳ್ಳೂ ಇಲ್ಲ. ಇಲ್ಲ ಬಂದ್ಮೇಲೆ ಸುಮ್ಮನೆ ಇರ್ಬೇಕು ತಾನೆ. ಯಾಕೋ ಅವ್ರ ಕನಸು ಬಂದು ಇವ್ನು ಕಾಟ ಕೊಡಬೇಕು. ಸತ್ತೋಗಿದ್ದಾನಂತೆ, ಅದೇನು ದೈಗಿ ಆಗಿದಾನೋ ಏನೋ ಕಾಣೆ. ಅದೇನು ಕತೆಯೋ ಒಂದು ಅರ್ಥ ಆಯ್ತಾ ಇಲ್ಲ. ಇವಳು ಬೇರೆ ಗಾಬರಿ ಹಾಕಿ ಕುಂತವಳೆ. ಅದಕ್ಕೆ ನೋಡ್ತೀನಿ, 500 ತಕ್ಕ ಹೋಗಿ ಶಾಸ್ತ್ರ ಕೇಳ್ಕೊಂಡ್ ಬರ್ತೀನಿ. ಏನಂತ ಬಂದದು ನೋಡ್ಕೊಂಡು ಆಮೇಲೆ ಏನಾರೆ ಅದಕ್ಕೆ ಪರಿಹಾರ ಹುಡುಕಬೋದು ಅಲ್ವಾ? ನೋಡದ ಹೋಗಿ ಶಾಸ್ತ್ರ ಕೇಳ್ತೀನಿ, ಐನೂರು ಏನಂದರು. ಬರನ್ರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ. ನೀನು ಕುಡಿಯವ್ವ ಕಾಪಿಯಾ? ಬೇಡ ಕಣಮ್ಮ ನನಗೆ. ಹ್ಞೂ, ನಂಗೆ ಬೇಡಕತ್ತೆ, ಕುಡಿ ನೀನೇ. ಯೋಚನೆ ಮಾಡಬೇಡ, ಸುಮ್ಮನಿರು. ಹೋಗಿ ಕೇಳ್ಕೊ ಬರ್ತೀನಿ. ಹೋಗ, ಇಕ್ಳಿಗೊಂಚೂರು ನಾಷ್ಟ ಮಾಡ್ಕೊಡೋಗು. ಹಿಂಗೆ ಸಪ್ಪು ಕೂತ್ಕೋಬೇಡ ನೀನು. ಹೋಗವ್ವ, ಹೋಗು. ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದದ.